ಸಮಸ್ತ ಕನ್ನಡ ನಾಡಿನ ಜನತೆಗೆ ಬಕ್ರೀದ್ ಹಬ್ಬದ ಶುಭಾಶಯಗಳು. ಬಕ್ರೀದ್ ಬಕ್ರೀದ್ ಹಬ್ಬದ ವಿಶೇಷತೆಗಳು ಏನು ಅಂತ ಹೇಳಿದ್ರೆ, ತ್ಯಾಗ, ಬಲಿದಾನ, ದಾನ ಧರ್ಮ. ದೇವರು ಒಂದು ಇದನ್ನ ಸೂಚಿಸಿದ್ದಾನೆ. ದೇವರು ಒಂದು ಇಬ್ರಾಹಿಂ ಅಲಹಿಸ್ಸಲಾಂ, ಇಬ್ರಾಹಿಂ ಪೈಗಂಬರ್, ಏನು ಕ್ರಿಶ್ಚಿಯನ್ಸ್ ಅಬ್ರಹಾಂ ಅಂತ ಹೇಳ್ತಾರೋ ಅದನ್ನು ಮುಸ್ಲಿಂ ಮುಸಲ್ಮಾನರು ಇಬ್ರಾಹಿಂ ಅಲಹಿಸ್ಸಲಾಂ ಅಂತ ಹೇಳ್ತಾರೆ. ಅವರು ಪರೀಕ್ಷಾರ್ಥಕವಾಗಿ ಹೇಳ್ತಾರೆ, ನಾನು ದಾನವಾಗಿ ನಿನ್ನ ಮಗನ್ನ ಬಲಿದಾನ ಕೊಡಬೇಕು ಅಂತ ಕೇಳ್ತಾರೆ. ಆ ಯಪ್ಪ ಒಂದು ಕ್ಷಣನೂ ಯೋಚನೆ ಮಾಡ್ದಿರ, ದೇವರು ನನ್ನ ಮಗನ್ನ ಬಲಿದಾನ ಕೇಳ್ತಾ ಇದ್ದಾರೆ, ನಾನು ಕೊಡಬೇಕು ಅಂತ ಮಗು ಮುಂದ್ಗಡೆ ಹೇಳ್ತಾರೆ. ಪುಟ, ಈ ಥರ ದೇವರು ಬಲಿದಾನ ಕೇಳ್ತಾ ಇದ್ದಾರೆ ನಿನಗೆ ಅಂತ ಹೇಳಿದ್ರೆ ಆ ಆ ಒಂದು ಮಗುನೂ ಹೇಳುತ್ತೆ, ಅಪ್ಪಾಜಿ ದೇವರು ಬಯಸ್ತಾ ಇದ್ದ ಇದ್ದಾಗ ನಾನು ಯಾಕೆ ಬೇಡ ಅಂತ ಹೇಳಬೇಕು, ಆ ದೇವ್ರಿಗಾಗಿ ನನ್ನ ಜೀವನನ ನಾನು ಅರ್ಪಿಸ್ತೀನಿ ಅಂತ ಹೇಳಿಬಿಟ್ಟು ಆ ಮಗುನೂ ಸಹ ಒಪ್ಕೊಳ್ಳುತ್ತೆ. ಇದು ತ್ಯಾಗ ಬಲಿದಾನಗಳ ಹಬ್ಬ. ಅಷ್ಟರಲ್ಲಿ ಆ ಜಾಗದಲ್ಲಿ ಒಂದು ಕುರಿ ದೇವರು ಕಳಿಸ್ತಾನೆ, ಒಂದು ಮಾಯಾ ಇದ್ರಿಂದ ರೂಪದಲ್ಲಿ ಕುರಿ ಕಳಿಸ್ಬಿಟ್ಟು ಅದು ಮುಸಲ್ಮಾನರಿಗೆ ಆಗಿಂದ ಕುರಿ ಕೊಡಬೇಕು, ಅದರ ಸಂಕೇತವಾಗಿ ಅದರ ಬದಲಾಗಿ ಕುರಿ ಕೊಡಬೇಕು ಅಂತ ಹೇಳ್ಬಿಟ್ಟು ಅದು ಪರಂಪರಾಗತವಾಗಿ ಬಂದಿರತಕ್ಕಂಥದ್ದು ಒಂದು. ಆ ಕಾರಣಕ್ಕೆ ನಾವು ಬಕ್ರೀದ್ ಹಬ್ಬ ಆಚರಿಸ್ತೀವಿ. ಬಕ್ರೀದ್ ಹಬ್ಬದ ಮತ್ತೊಮ್ಮೆ ಶುಭಾಶಯಗಳನ್ನ ಹೇಳ್ತಾ ಇದ್ದೀನಿ.